ನೀ ಹಾಡೋ ವ್ಯವಸ್ಥೆ ಮಾಡು ಬಿಡ.
ಅಲ್ಲ, ಮಂದಿ ವಿಚಾರ ಅಂದ್ರೆ ಏನ್? ಅದನ್ನ ಏನ ಕಿಮ್ಮತ್ತಿಲ್ಲ ಏನದನ್ನ ಹೆಂಗ? ಹಾ, ಏನ್ ನೀವ್ ಹೇಳ್ದಂಗ ನಾ ಕೇಳ್ಬೇಕನ್ನ? ಹೇ ಏ ತಮ್ಮಗಳ, ನಾವೊಂದು ಮಾತು ಹೇಳ್ತೀನಿ ಕೇಳ್ರಿ, ಪಕ್ಕ ಲಕ್ಷ ಇಟ್ಕೊರಿ. ನೀವು ಕೊಡೋದು ಹತ್ತು ಸಾವಿರ ಬೇಡ, ಹದಿನೈದು ಸಾವಿರ. ನಿಮ್ಮ ಹದಿನೈದು ಸಾವಿರ ರೂಪಾಯಿ ಕಾಲ ನೀವು ಅಂದಿದ್ ಅನ್ಸ್ಕೋತಾರೇನು? ಅನ್ಸ್ಕೋತಾರೇನೋ? ಸೀದಾ ಚಂದ ಮಾತಾಡೋದು ಅಷ್ಟೇ, ಹಿರಿಯರಿರ್ಲಿ, ಸಣ್ಣವರಿರ್ಲಿ, ದೊಡ್ಡವರಿರ್ಲಿ, ಫಸ್ಟ್ ಮಾತ. ಯಾಕಂದ್ರ ಒಂದ್ ಸಲ ಮನುಷ್ಯನ ತಲೆಂದ ಹಿಡಿತು ಅಂದ್ರೆ ಹೊತ್ತು ಹೊಡತನ ಕಾರ್ಯಕ್ರಮ ಇರೋದಿಲ್ಲ. ಪಕ್ಕ ಲಕ್ಷ್ಯ ಇಟ್ಕೋರಿ. ನಾ ಹೆಂಗ ಹಾಡಿದ್ರು ನೀವು ರೊಕ್ಕ ಕೊಡೋರ್ದಿರಿ. ಹೋದ ಸಲ ಇಲ್ಲೆಲ್ಲ ನಮ್ಮ ಕಮಿಟಿ ಹಿರಿಯರು ಹೇಳಿದ್ರು, ಬಹುತೇಕ ಹತ್ತು ವರ್ಷ ಮ್ಯಾಳಗಳ ತರಿಸಿಯವು, ಖರೆ ನಿಮಗ ಕೂಡದೊಟ್ಟ ಜನ ಹೊತ್ತೊಂಡತನ ಯಾರಿಗೆ ಗೊತ್ತಿಲ್ಲ ಅನ್ನುವಂತ ವಿಚಾರ ಇಟ್ಕೊಂಡೇ ನಮ್ಮನ್ನು ಕರೆಸಿಕೊಂಡಾರ. ಬಹುತೇಕ ಒಬ್ಬರು ಕೈಯಲ್ಲಿಲ್ಲ ಹೋದ ಸಲ. ಮತ್ತ ಈ ಸಲ ನೀವು ಎಣ್ಣೆ ಹೊಡೆದು ಬಂದು ನಿಮ್ಮದೇ ಕಾರ್ಬಾರ ನಿಮ್ಮದೇ ದರ್ಬಾರ ಅಂದ್ರ ನಮ್ದು ಏನಿಲ್ಲ. ನಾವು ಹಾಡಿದ್ರು ರೊಕ್ಕ ನೀವು ಕೊಡ್ತೀರಿ, ನಾವು ಹಾಡ್ಲಿಲ್ಲ ಅಂದ್ರು ನೀವು ರೊಕ್ಕ ಕೊಡ್ತೀರಿ, ನಾವು ಚಂದ ಮಾಡಿದ್ರು ಕೊಡ್ತೀರಿ, ನಾವು ಕಾರ್ಯಕ್ರಮ ಚಂದ ಮಾಡ್ಲಿಲ್ಲ ಅಂದ್ರು ರೊಕ್ಕ ಕೊಡ್ತೀರಿ. ನಿಮ್ಮ ರೊಕ್ಕ ನಾವೇನು ಪುಕ್ಷಟೆ ಒಯ್ಬೇಕು ಏನ ದುಡಿದು ಒಯ್ಬೇಕು ಅನ್ನುವಂಥದ್ದು ವಿಚಾರ ನೀವು ಮಾಡಿಕ್ರೆ ನಿಮ್ಮ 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 ನಿಮ್ಗೆ ಬಿಟ್ಟು ಕೊಟ್ಟ ವಿಷಯ. ನಾವೊಂದು ಎರಡೇ ನೋಡಿ ಕ್ಯಾಲಿ ಹಾಡಿ ನಾನು ಪಾಳ್ಯಕ್ಕೆ ವಿರಾಮ ಕೊಟ್ಟು ಬಿಡ್ತೀನಿ. ಅದೇನು ಜಾಸ್ತಿ ನಾನು ಮಾತಾಡುವಂಥ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬಹುತೇಕ ಅದು ಉಣ್ಬೇಕನ್ನೋ ಸವಿನೇ ನಿಮ್ಗೆ ಗೊತ್ತಿಲ್ಲ. ಅದಕ್ಕೆ ಮಧುವಣ ಮಹಾರಾಜರು ಹೇಳಿದ್ರು, ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ ಕತ್ತಿ ಕಾಯೋಕೆ ಎಷ್ಟು ಹೇಳಿದ್ರು ತಿಳಿಯೋದಲ್ಲ.
ಹೌದು.
ಮುತ್ತಿನ ಬೆಲೆ ಮುತ್ತಗಾರನೇ ಬಲ್ಲ ಕತ್ತಿ ಕಾಯೋರಿಗೆ ಎಷ್ಟು ಹೇಳಿದ್ರು ತಿಳಿಯೋದಲ್ಲ. ಎತ್ತಿಗೆ ಒಪ್ಪುದು ಕಾರುಣ್ಯ ಹಬ್ಬ ಕತ್ತಿಗೆ ಅಂದು ಒಪ್ಪಂಗಿಲ್ಲ ಅಂದ. ಅದು ಇದ್ರ ಮುಂದೆ ನಾ ಹೇಳುವಂತ ಮಾತಿಲ್ಲ. ಒಂದು ಕ್ಯಾಲಿ ಹಾಡಿ ಬಿಡ್ತಮ್ಮ.
ಗುರುವ ನಿಲ್ರಿ
ಏನು
ವಿಷಯ ನಿಮ್ಮ ನೀವು ಹಾಡು.
ಅಲ್ರಿ, ಒಮ್ಮ ತಲೆಯಿಂದ ಇಳಿತಂದ್ರೆ ಏನಾಗ್ಬಿಡ್ತೈತಿ, ವಿಷಯ ಕೆಟ್ಟು ಬಿಡ್ತೈತಿ ಪೂರ. ಎಲ್ಲ ನಾವು ಅಂಜಂಗಿಲ್ಲ ಕರೆ, ಅಂದ್ರೆ ಏನು ವಿಷಯ ಹಾಳಾಗ್ಬಾರ್ದಲ್ಲ. ಆ ಪಾರ್ಕಟ್ಟಿ ಶಂಕರಣ್ಣವರು ಕೂಡ ಪ್ರೀತಿ ವಾಸ್ತವದಿಂದ ಚಂದ್ರ ಮಾಸ್ತರ್ ಕಲೆಯನ್ನು ಗುರುತಿಸಿಕೊಂಡು ಐವತ್ತೊಂದು ರೂಪಾಯಿ ಕಲಾಕಾಣಿಕೆ ಒಂದು ಪುಷ್ಪದ ಮಾಲೆಯನ್ನು ಹಾಕಿದ್ದಾರೆ. ಸೋಮಲಿಂಗ ಮೋಕ್ಷದ ಮಾಧವ ಮಲ್ಕರ್ಷಿತ ವೀರ ಮಲ್ಕರ್ಷಿತ ಅತ್ತ ಐಶ್ವರ್ಯ ಸುಖ ಸಮೃದ್ಧಿ ನೆಮ್ಮದಿ ಭೋಗ ಬಗ್ಗೆ ಕೊಟ್ಟು ಕರುಣಿಸಲೆಂಬ ದೇವರಲ್ಲಿ ಬೇಡಿಕೊಂಡು ಅವರು ಕೊಟ್ಟಿರ್ತಕ್ಕಂಥ ಹಣವನ್ನು ಆಶೀರ್ವಾದ ಮಾಡ್ತಾ ಇದ್ದೇನೆ.
ಕಮಿ ಕಮಿಟಿಯವರು ಬಿಟ್ಟ ಸ್ಟೇಜ್ ಮ್ಯಾಗ ಯಾರು ಹತ್ತಂಗಿಲ್ಲ. ಕಮಿಟಿಯವರು ಬಿಟ್ಟ ಸ್ಟೇಜ್ ಮ್ಯಾಗ ಯಾರು ಹತ್ತಂಗಿಲ್ಲ. ನೀವು ಯಾರ ಏನೇ ನೀವು ಏನೇ ಕೊಡೋದ್ರೆ ಈ ಕಮಿಟಿ ಅವ್ರು ಬರ್ಸ್ಕೊಡ್ರಿ. ಇಲ್ಲಿ ಕಮಿಟಿ ಅವ್ರು ಇಲ್ಲಿ ಯಾರೋ ಮ್ಯಾಗ ಮ್ಯಾಗ ಯಾರೋ ಹತ್ತಕ್ಕೆ ಅವಕಾಶ ಇಲ್ಲ.
ಹೌದು.
ಇಲ್ಲಿ ಇಲ್ಲಿ ಬರ್ಸ್ಬೇಕು. ಇಲ್ಲಿ ಕಮಿಟಿ ಅವ್ರು ಬಿಟ್ಟು ಯಾರು ಮ್ಯಾಗ ಹತ್ತುವಂಗಿಲ್ಲ. ಮತ್ತೆ ಕಮಿಟಿ ಅವ್ರು ಬಿಟ್ಟು ಯಾರು ಹತ್ತಂಗಿಲ್ಲ, ನೀವು ಬಿಡಂಗಿಲ್ಲ.
ಕವತೋಟ.